Nigama mandali ಅಧ್ಯಕ್ಷರ ನೇಮಕಾತಿ ಗೊಂದಲಕ್ಕೆ ಕೊನೆಗೂ ಬ್ರೇಕ್ ಬಿದ್ದಿದೆ. ಬಾಕಿ ಉಳಿದಿದ್ದ ಐದರಲ್ಲಿ ಮೂರಕ್ಕೆ ಸಹಿ ಹಾಕುವ ಮೂಲಕ ಸಿಎಂ ಸ್ವಲ್ಪ ಮಟ್ಟಿಗೆ ತೇಪೆ ಹಾಕಿದ್ದಾರೆ. ಆದ್ರೆ ಉಳಿದ ಎರಡನ್ನ ಬ್ಯಾಲೆನ್ಸ್ ಉಳಿಸುವ ಮೂಲಕ ಮತ್ತೆ ಕೆಲವರ ಅಸಮಾಧಾನಕ್ಕೆ ಕಾರಣರಾಗಿದ್ದಾರೆ. ಹಾಗಾದ್ರೆ ಇವತ್ತು ನಡೆದ ಬೆಳವಣಿಗೆಗಳ ಫುಲ್ ಡೀಟೇಲ್ಸ್ ಎಲ್ಲಿದೆ?
ಕಾಂಗ್ರೆಸ್ ಶಾಸಕರ ಅಸಮಾಧಾನಕ್ಕೆ ಕಾರಣವಾಗಿದ್ದ nigama mandali ಅಧ್ಯಕ್ಷರ ಆಯ್ಕೆ ಪಟ್ಟಿಗೆ ಸಿಎಂ ಕೊನೆಗೂ ಸಹಿ ಹಾಕಿದ್ದಾರೆ. ಬಾಕಿ ಉಳಿದಿದ್ದ ಐದು ನಿಗಮ ಮಂಡಳಿಗಳಲ್ಲಿ ಮೂರಕ್ಕೆ ಅಂಕಿತ ಹಾಕುವ ಮೂಲಕ ಉದ್ಭವಿಸಿದ್ದ ಅಸಮಾಧಾನಕ್ಕೆ ತೇಪೆ ಹಾಕಿದ್ದಾರೆ. ಆದರೆ ಎರಡು ಹುದ್ದೆಗಳನ್ನು ಉಳಿಸಿಕೊಳ್ಳುವ ಮೂಲಕ ಮತ್ತಷ್ಟು ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದ್ದಾರೆ. ಕಾಂಗ್ರೆಸ್ ನಾಯಕರ ಒತ್ತಡಕ್ಕೆ ಮಣಿದು bda, BMRTC, ಸಿಲ್ಕ್ ಬೋರ್ಡ್ ಅಧ್ಯಕ್ಷರ ಪಟ್ಟಿಗೆ ವಿಧಿಯಿಲ್ಲದೆ ಸಹಿ ಹಾಕಿದ್ದಾರೆ. ಆದರೆ ಭೂ ಸಾರಿಗೆ ಅಭಿವೃದ್ಧಿ ನಿಗಮ ಹಾಗೂ ಮಾಲಿನ್ಯ ನಿಯಂತ್ರಣ ಮಂಡಳಿಗೆ ಸಹಿ ಹಾಕೋಕೆ ಹಿಂದೇಟ್ ಹಾಕಿದ್ದಾರೆ. ನಿನ್ನೆಯಷ್ಟೇ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ವೇಣುಗೋಪಾಲ್, ಮಾಜಿ ಸಿಎಂ siddaramaiah, ಡಿಸಿಎಂ ಪರಮೇಶ್ವರ್, kpcc ಅಧ್ಯಕ್ಷ ದಿನೇಶ್ ಹಾಗೂ ಖಂಡ್ರೆ ಅವರು ಕಾವೇರಿಯಲ್ಲಿ ಸುದೀರ್ಘ ಚರ್ಚೆ ನಡೆಸಿದರು. ಸಿಎಂ ಸಹಿಗೂ ಮುನ್ನ bda ಅಧ್ಯಕ್ಷ ಸ್ಥಾನಕ್ಕೆ ನೇಮಕಗೊಂಡಿದ್ದ st somashekar Kumaraswamy ಭೇಟಿ ಮಾಡಿ ಚರ್ಚೆ ನಡೆಸಿದರು.
ಮಂತ್ರಿಗಳು ಕ್ಲಿಯರ್ ಮಾಡಿದ್ದಾರೆ, ಸರ್ಕಾರಕ್ಕೆ ಹೋಗಿದೆ. ಮುಖ್ಯ ಕಾರ್ಯದರ್ಶಿಗಳ ಮುಖಾಂತರ H D A C S ಅವರಿಗೆ ಕಾಪಿ ಹೋಗಿದೆ. ಬೆಂಗಳೂರು ಡೆವಲಪ್ಮೆಂಟ್ ಅಥಾರಿಟಿ ಏನು ಚೇರ್ಮನ್ಶಿಪ್ ಇತ್ತು, ಅದನ್ನು ಕ್ಲಿಯರ್ ಮಾಡಿ ಕಳಿಸಿದ್ದಾರೆ ಅಂತ ಮಾಹಿತಿ ಇವಾಗ ಮುಖ್ಯಮಂತ್ರಿಗಳು ಹೇಳಿದ್ದಾರೆ.
ಏನಿಲ್ಲ, ಈಗಾಗಲೇ ಜೆ ಡಿ ಎಸ್ ಮುಖಂಡರ ಜೊತೆಯಲ್ಲಿ ಚರ್ಚೆ ಮಾಡಿದ್ದಾರೆ ನಮ್ಮ ವರಿಷ್ಠರು. ಎಲ್ಲ ಸಮಾಧಾನಕರವಾಗಿ ಎಲ್ಲ ನಿಗಮ ಮಂಡಳಿಗಳ ಏನು ಇಶ್ಯೂ ಇದೆ ಅದು ಬಗೆಹರಿತಾ ಇದೆ.
ಯಾವುದೋ ಸಮಸ್ಯೆ ಇಲ್ಲ.
ಯಾವುದು ಗೊಂದಲಕ್ಕೆ ಏನು ಸಮಸ್ಯೆ ಇಲ್ಲ.
ಇನ್ನು ಎಐಸಿಸಿ ಹತ್ತೊಂಬತ್ತು nigama mandaliಗಳ ಅಧ್ಯಕ್ಷ ನೇಮಕ ಪಟ್ಟಿಯನ್ನ ಸಿಎಂಗೆ ಶಿಫಾರಸು ಮಾಡಿತ್ತು. ಮೊದಲಿಗೆ ಹದಿನಾಲ್ಕು ನಿಗಮ ಮಂಡಳಿಗಳಿಗೆ ಸಿಎಂ ಸಹಿ ಹಾಕಿ ಉಳಿದ ಐದನ್ನ ಬ್ಯಾಲೆನ್ಸ್ ಇಟ್ಟಿದ್ರು. ಕಾಂಗ್ರೆಸ್ ಶಾಸಕರ ಅಸಮಾಧಾನ ಹಾಗೂ ಕೈ ನಾಯಕರ ಒತ್ತಡಕ್ಕೆ ಮಣಿದು ಐದರಲ್ಲಿ ಮತ್ತೆ ಮೂರಕ್ಕೆ ಅಂಕಿತ ಹಾಕಿದ್ದಾರೆ. ಇದರ ಜೊತೆಗೆ ಶಿಫಾರಸು ಮಾಡದ ಬಾಬು ಜಗಜೀವನ್ ರಾಮ್ ಅಭಿವೃದ್ಧಿ ನಿಗಮಕ್ಕೂ ಪ್ರಸಾದ್ ಅಬ್ಬಯ್ಯ ಅವರನ್ನ ನೇಮಕ ಮಾಡಿ ಆದೇಶ ಹೊರಡಿಸಿದ್ದಾರೆ. ಕಾಂಗ್ರೆಸ್ನ ಒಂಬತ್ತು ಸಂಸದೀಯ ಕಾರ್ಯದರ್ಶಿಗಳ ಪಟ್ಟಿಯಲ್ಲಿ ಎಂಟಕ್ಕೆ ಸಿಎಂ ಅಂಕಿತ ಹಾಕಿದ್ದಾರೆ. ಎಂಎಲ್ಸಿ ಗೋಪಾಲಸ್ವಾಮಿ ಅವರಿಗೆ ಸಂಸದೀಯ ಕಾರ್ಯದರ್ಶಿ ಹುದ್ದೆ ನೀಡಿ ಅಂತ ಎಐಸಿಸಿ ಶಿಫಾರಸು ಮಾಡಿದ್ರು. ಇನ್ನೂ ಸಿಎಂ ಅಂಕಿತ ಹಾಕಿಲ್ಲ. ಯಾಕಂದ್ರೆ ಗೋಪಾಲಸ್ವಾಮಿಗೆ ಅವಕಾಶ ನೀಡಿದ್ರೆ ಹಾಸನ ಜಿಲ್ಲಾ ರಾಜಕಾರಣದಲ್ಲಿ ಮತ್ತೆ ಕಾಂಗ್ರೆಸ್ ಚಿಗುರುಕೊಳ್ಳುತ್ತೆ ಎನ್ನುವ ಕಾರಣಕ್ಕೆ ಸಚಿವ ರೇವಣ್ಣ ವಿರೋಧಿಸುತ್ತಿದ್ದಾರಂತೆ. ಇನ್ನು ಸಿಎಂ ರಾಜಕೀಯ ಕಾರ್ಯದರ್ಶಿ ಸ್ಥಾನವೂ ಪೆಂಡಿಂಗ್ ಉಳಿದಿದೆ. ದೆಹಲಿ ವಿಶೇಷ ಪ್ರತಿನಿಧಿಗಳ ನೇಮಕಕ್ಕೂ ವಿರೋಧ ಎದುರಾಗಿತ್ತು. ಆದರೆ ಇದೀಗ ಜೆಡಿಎಸ್ ಹಾಗೂ ಕಾಂಗ್ರೆಸ್ ಎರಡರಲ್ಲೂ ವಿಶೇಷ ಪ್ರತಿನಿಧಿ ಹಾಕೋಕೆ ತೀರ್ಮಾನ ತೆಗೆದುಕೊಳ್ಳಲಾಗಿದೆ. ಒಟ್ನಲ್ಲಿ nigama mandali ನೇಮಕ ವಿಚಾರದಲ್ಲಿ ಎದ್ದಿದ್ದ ಗೊಂದಲ ಸ್ವಲ್ಪ ಮುಗಿದಂತೆ ಮೇಲ್ನೋಟಕ್ಕೆ ಕಂಡುಬರುತ್ತಿದೆ. ಆದರೆ ಇನ್ನೂ ಎರಡು ನಿಗಮ ಮಂಡಳಿಗಳು ಬಾಕಿ ಇದ್ದು ಅದರ ಬಗ್ಗೆ ಮತ್ತೆ ಕಾಂಗ್ರೆಸ್ ಶಾಸಕರು ಅಸಮಾಧಾನಗೊಳ್ಳುವ ಸಾಧ್ಯತೆಗಳಿವೆ. Shivakumar Johalli, political bureau, T V five, Bengaluru.